ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ರಾಶಿ ಮಿಷನ್ ಒಂದಲ್ಲ ಎರಡು ರಾಶಿ ಮಿಷನ್ ಒಂದೇ ವಿಡಿಯೋದಲ್ಲಿ ಅದಾವು, ಬೇರೆ ಬೇರೆ ಕಂಪ್ನಿ ರಾಶಿ ಮಿಷನ್ಗಳನ್ನು. ಅದರ ಬಗ್ಗೆ ಡೀಟೇಲ್ಸ್ ನೋಡೋಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಯಸ್ಸಲ್ಲಿ ಹೇಳಿಬಿಟ್ಟಿದ್ದಾರೆ. ಹಾಗಾದರೆ ಕೇಳಿಸ್ಕೊಂಡು ತಡ ಮಾಡದೆ.
ಎರಡು ರಾಶಿ ಮಿಷಿನ್ ಅದಲ್ಲ ಸರ, ಒಂದು ಪುಷ್ಪ ಐತಲ್ಲ ರೀ, ಅದು ಮಾಡಲ್ ಯಾವ್ದು ರೀ ಅದು?
ಅದು ಮಾಡಲ್ ಅಷ್ಟೇನು ಕುಣಿಲ್ಲ ಸರ.
ಓಕೆ ಸರ್, ಅದು ಏನೇನು ಯಾವ್ಯಾವ ಬೆಳೆ ಹಾಕ್ತದೆ ಸರ್ ಅದು?
ಎಲ್ಲ ಥರ ಬೆಳೆ ಮಾಡ್ತದೆ ರಾಶಿ ಸರ್.
ಎ ಟು ಜೆಡ್ ಎಲ್ಲ ಆಗ್ತದಲ್ಲ ರೀ ಅದು?
ಹಾಂ ಸರ್.
ಓಕೆ ಸರ್, ಅದು ಯಾ ಎಷ್ಟು ಎಚ್ ಪಿ ಟ್ಯಾಕ್ಟರ್ ನಡೀತದೆ ಸರ್ ಅದಕ್ಕೆ? ಮೂವತ್ತೈದರಿಂದ ನಡೀತದೇನು ರೀ?
ಹಾಂ, ಮೂವತ್ತೈದು ಎಚ್ ಪಿದಿಂದ ಇಪ್ಪತ್ನಾಲ್ಕು ಇದು ಇಪ್ಪತ್ತೈದು ಎಚ್ ಪಿದು ನಡಿತೈತೆ ರೀ.
ಇಪ್ಪತ್ತೈದು ಎಚ್ ಪಿ ನಡೀತಲ್ಲ ಸರ್?
ಹಾಂ ರೀ.
ಓಕೆ, ರಾಶಿ ಎಲ್ಲ ಕ್ಲಿಯರ್ ಆಗ್ತದಲ್ಲ ರೀ? ಏನು ಹಂಗೆ ಹೊಲ್ಸಾಟೈತೆ ಏನು ಮಾಡೋದಲ್ಲ ರೀ?
ಹೊಲ್ಸತ್ತು ಏನೂ ಮಾಡಲ್ಲ ರೀ, ಕ್ಲಿಯರ್ ಮಾಡ್ತೈತಿ.
ಓಕೆ ಓಕೆ, ಪುಷ್ಪ ಕಂಪ್ನಿ ಅಲ್ಲ ರೀ ಅದು?
ಹಾಂ, ಪುಷ್ಪ ಕಂಪ್ನಿ.
ಓಕೆ ಓಕೆ, ಪ್ರೈಸ್ ಏನು ಹೇಳ್ತೀರಿ ಸರ್ ಅದ್ರದ್ದು?
ಪ್ರೈಸ್ ರೀ ಎಂಬತ್ತೈದು ಹೇಳ್ತೇವೆ ರೀ.
ಎಂಬತ್ತೈದು ಹೇಳ್ತೀರಲ್ಲ ಸರ್?
ಹಾಂ ರೀ.
ಓಕೆ, ಅಂದ್ರೆ ಮ್ಯಾಕ್ಸಿಮಮ್ ಒಂದು ಮೂರು ವರ್ಷದ ಎರಡು ವರ್ಷದ ಐತೇನು ರೀ ಅದು ಮಿಷಿನ್? ಒಂದು ನಾಲ್ಕು ವರ್ಷದ ಐತ್ರಿ?
ಹಾಂ ರೀ, ನಾಲ್ಕು ನಾಲ್ಕು ಐದು ಐದು ವರ್ಷದಿಂದ ಅದ ರೀ.
ಹಾಂ, ಓಕೆ ಓಕೆ ಸರ್. ಇನ್ನೊಂದು ಐತಲ್ಲ, ಅದು ಯಾವ ಕಂಪ್ನಿ ಐತ್ರಿ?
ಅದು ಜೆ ಕೆ ಡಿಲಕ್ಸ್ ರೀ.
ಜೆ ಕೆ ಡಿಲಕ್ಸ್ ರೀ?
ಹಾಂ ರೀ.
ಓಕೆ ಓಕೆ, ಮಾಡಲ್ ಸರ್ ಅದು?
ಅದು ಇಪ್ಪತ್ತೆರಡು ಐತೆ ರೀ.
ಇಪ್ಪತ್ತೆರಡರ ಮಾಡಲ್. ಓಕೆ ಸರ್, ಅದು ಅದು ಎಲ್ಲ ಥರ ಆಗ್ತದೆ ಏನು ರೀ? ಬ ಏನು?
ಏ ಎಲ್ಲ ಥರ ಆಗ್ತೈತೆ ರೀ ಅದು ನೋಡಿ.
ಅದು ಎಲ್ಲ ಥರ ಕ್ರಾಪ್ ಆಗುತ್ತದಲ್ಲ ರೀ? Okay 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 sir, ಅದ್ರ ಪ್ರೈಸ್ ಏನು ಹೇಳ್ತೀರಿ?
multi crop ಐತ್ರಿ. ಅದ್ರ ಎರಡು ಎಂಬತ್ತು ಹೇಳ್ತೇವೆ ರೀ.
ಎರಡು ಎಂಬತ್ತು ಭಾಳ ಆಗತ್ತಲ್ಲ ರೀ. ಎರಡು ಒಂಬತ್ತು ಹೊಸದು ನಿಮ್ಗೆ ಅಷ್ಟು ಬೀಳುತ್ತೆ ಏನು ನಿಮ್ಗೆ ಹೆಂಗೆ ರೀ ಅದು?
ಏ ಹೊಸದೇ ಮೂರುವರೆ ಐತೆ ರೀ.
ಮೂರುವರೆ ಐತೇನು ಸರ್ ಅದು?
ಹಾಂ ರೀ.
ಓಕೆ ಓಕೆ, ಸಬ್ಸಿಡಿ ಒಳಗೆ ತೊಗೊಂಡ್ರೆ ಏನೋ ಸಸ್ತಾ ಬೀಳುತ್ತೆ ಆ ಥರ ಏನೋ ಮೊನ್ನೆ ಒಬ್ರು ಫೋನ್ ಮಾಡಿದ್ರು ಸರ್, ನೀವು ಪ್ರೈಸ್ ಕರೆಕ್ಟಾಗಿ ಹೇಳೋದಿಲ್ಲ ನಮ್ಗೆ ಅಂತೇಳಿ ಅವರು ಫೋನ್ ಮಾಡಿದ್ರು ಒಬ್ರು.
ಹಾಂ ಸರ್.
ಅದಕ್ಕೆ ರೀ ಮತ್ತು ಅದು ಎರಡು ಎಂಬತ್ತು ಅಂತ ಹೇಳುವನ್ ರೀ, ಈಗ ಪ್ರೈಸ್ ಎಷ್ಟು ಹೇಳುವನ್ ರೀ ಅದಕ್ಕೆ?
ಏನು ಎರಡು ಎಂಬತ್ತು ಹೇಳ್ತೀವಿ ರೀ, ಏನು ಹೆಚ್ಚು ಕಮ್ಮಿ ಆಗುತ್ತಿಲ್ಲ ರೀ, ಅಷ್ಟು ಹೇಳ್ದಷ್ಟು ಹ್ಯಾಂಗೆ ಕೊಡೋದಾತು ರೀ.
Okay okay sir, okay sir, ಹಾಕಿರ್ತೇನೆ sir ಪ್ರೈಸನ್ನು.
ಹಾಂ, ಹಾಕಿರಿ ಸರ್.
ಇರೋ ಲೊಕೇಶನ್ ಎಲ್ಲ ಎರಡು ಮಿಷನ್ ರೀ ಅವು?
ಇದು ವಿಜಯಪುರ ಜಿಲ್ಲೆ ರೀ, ಇದು ರೀ ದೇರ್ಪಿ ತಾಲೂಕು ರೀ, ಚಿಕ್ಕರುಗಿ ರೀ.
ಚಿಕ್ಕ ಚಿತ್ರದುರ್ಗ ಅಲ್ಲ ರೀ ಸರ್? ಓಕೆ ಓಕೆ ಸರ್, ಆಯ್ತು ಸರ್, ಹಾಕಿರ್ತೇನೆ ಸರ್, ಅಪ್ಲೋಡ್ ಮಾಡಿರ್ತೇನೆ ರೀ.
ಹಾಂ.
ಮಾರಿದ ಮ್ಯಾಲೆ ಫೋನ್ ಹಚ್ಚಿರಿ, ಒಳ್ಳೆ ನಂಬರ್ ತೆಗಿತೇನೆ ರೀ.
ಕೇಳಿಸ್ಕೊಂಡ್ರೆ ಓನರ್ ವಯಸ್ಸಲ್ಲಿ ಸಂಪೂರ್ಣವಾದ ಮಾಹಿತಿ ಅಂತ ತಿಳ್ಕೊತೀನಿ. ಒಂದು ವೇಳೆ ತಿಳಿಯದೇ ಇದ್ದರೆ ಕೆಳಗಡೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾರು ಇರ್ಬೋದು, ಎತ್ತುಗಳಿರ್ಬೋದು, ಟ್ರ್ಯಾಕ್ಟರ್ಗಳಿರ್ಬೋದು, ಬೈಕ್ಗಳಿರ್ಬೋದು, ಮೊಬೈಲ್ಗಳು ಕೂಡ ಇರ್ಬೋದು, ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಿಮ್ಮ ಮನೆಯಲ್ಲಿ ಕುಂತು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು.
ನಮ್ಮ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಕಾಂಟ್ಯಾಕ್ಟ್ ನಂಬರು ಲಾಸ್ಟಲ್ಲಿ ಸಿಕ್ಸ್ ಫೋರ್ ನಂಬರ್ ಇದೆ, ಲಾಸ್ಟ್ ಸ್ಕ್ರೀನಲ್ಲಿ ಕೂಡ ನಿಮಗೆ ಶೋ ಆಗುತ್ತೆ. ಆ ನಂಬರ್ ಸೇವ್ ಮಾಡಿಬಿಟ್ಟು ವಾಟ್ಸಪ್ಪಿಗೆ ಇಮೇಜ್ ಅಥವಾ ವೀಡಿಯೋಗಳನ್ನು ಕಳಿಸಿಕೊಟ್ಟು ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ವಾಹನಗಳಾಗಲಿ, ವೆಹಿಕಲ್ಗಳ ಎಲ್ಲ ರೀತಿಯ ಸಾಮಾನುಗಳನ್ನು ನೀವು ಸೇಲ್ ಮಾಡ್ಬೋದು. ಎತ್ತುಗಳು ಕೂಡ ನಮ್ಮ ಚಾನಲ್ ಹಾಕ್ತೀವಿ, ರೈತರಿಗೆ ಅನುಕೂಲ ಆಗಲಿ ಅಂತ ಅವನು ಅವುಗಳನ್ನು ಕೂಡ ಸೇಲ್ ಮಾಡೋಕ್ಕೋಸ್ಕರ ಹಾಕಿರ್ತೀವಿ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗಬೇಡಿ. ಯಾವಾಗಲೂ ಗಾಡಿ ತೊಗೊಳ್ಳುವಾಗಲಿ ಯಾವತ್ತೂ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು, ಯಾರಾದರೂ ಮೆಕ್ಯಾನಿಕ್ ಮೇಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು, ಮಾಹಿತಿ ಇದ್ದವ್ರನ್ನು ಕರ್ಕೊಂಡೋಗಿ ಸುಮ್ಮನೆ ನೋಡಿಬಿಟ್ಟು, ಮ್ಯಾಗೆ ಬಣ್ಣ ನೋಡಿ, ಗಾಡಿ ಕಲರ್ ನೋಡಿಬಿಟ್ಟು ಯಾವತ್ತೂ ತೊಗೋಬೇಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರ್ರಿ. ತುಂಬ ಸಪೋರ್ಟ್ ಮಾಡಿದ್ರ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ದಾಟಿ ನಮ್ಮ ಚಾನಲ್ ಮುನ್ನಡೆ ನುಗ್ತಾ ಇದೆ. ಅಂದರೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ಅಂದ ಫ್ಯಾಮ್ಲಿ ಟೋಟಲ್ ಮೆಂಬರ್ಸ್ ಇವಾಗ ಇಪ್ಪತ್ತು ಸಾವಿರದ ಒಂದು ನೂರು ಜನಗಳು ಆಲ್ರೆಡಿ ನಮ್ಮ ಫ್ಯಾಮ್ಲಿಗೆ ಸೇರಿಕೊಂಡಿದ್ದಾರೆ ಅಂತ ಹೇಳ್ತಾ, ಖುಷಿ ವಿಷಯ ಅಂತಲೂ ಕೂಡ ನಮಗೆ ಖುಷಿ ಆಗ್ತಾ ಇದೆ. Okay friends, thank you for watching. ನಮಸ್ಕಾರ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.